ಬೆಂಗಳೂರಿನವನು.
ಎಂತ ಗೊತ್ತುಂಟ ಗಾಯ್ಸ್?
ಇದೆಲ್ಲ ನಾಟಕ.
Welcome guys, ಇವತ್ತಿನ ಬಿಗ್ ಬಾಸ್ ಪ್ರೊಮೋ ನೋಡಿದೆ, ಈಗಷ್ಟೇ ಲಾಂಚ್ ಆಗಿದೆ. ಆ ಒಂದು ಪ್ರೊಮೋದಲ್ಲಿ ಏನೆಲ್ಲ ಹಿಂಟ್ ಬಿಟ್ಕೊಟ್ಟಿದ್ದಾರೆ, ಇವತ್ತು ಏನೆಲ್ಲ ನಡೆಯುತ್ತೆ ಅಂತ ಹೇಳ್ತಾ ಹೋಗ್ತೀನಿ ಬನ್ನಿ. ಮೊದಲನೇದಾಗಿ ಒಂದು ಆಟವನ್ನು ಆಡಿಸಲಾಗಿದೆ. ಯಾವ ವ್ಯಕ್ತಿ ನಮಗೆ ಇಷ್ಟ ಆಗಲ್ಲ, ಯಾವ ವ್ಯಕ್ತಿ ಫೇಕ್ ಅಂತ ಅನ್ಸುತ್ತೆ, ಆ ವ್ಯಕ್ತಿಗೆ ಮೆಣಸಿನಕಾಯಿ ತಿನ್ನೋದಕ್ಕೆ ಕೊಟ್ಟು ಒಂದಷ್ಟು ಸರಿಯಾದ ಕಾರಣಗಳನ್ನ ಕೊಡಬೇಕು. ಸೊ ಹಾಗಾದ್ರೆ ಆ ರೀತಿ ಚೂಸ್ ಮಾಡ್ಕೊಂಡಂತ ವ್ಯಕ್ತಿಗಳಲ್ಲಿ ಯಾರು ಯಾರನ್ನ ಚೂಸ್ ಮಾಡ್ಕೊಂಡ್ರು, ಇದೇ ಇವತ್ತಿನ ಒಂದು ಹಿಂಟ್, ಮೊದಲನೇ ಪ್ರೊಮೋದಲ್ಲಿ ಬಿಟ್ಕೊಟ್ಟಿರ್ತಕ್ಕಂಥ ಹಿಂಟ್. ಹಾಗಾದ್ರೆ ಮೊದಲನೇದಾಗಿ ಧ್ರುವಂತ್ ಅವ್ರನ್ನ ಕರೆದಿದ್ದಾರೆ. ನಮ್ ಧ್ರುವಂತ್ ಅವ್ರಿಗೆ ಮೊದ್ಲೇ ಗಿಲ್ಲಿ ಅಂದ್ರೆ ಆಗಲ್ಲ. ಗಿಲ್ಲಿ ನಟನ್ಗೆ ಏನೇನೆಲ್ಲ ರೀಸನ್ ಕೊಡ್ತಾರಂತ ಆಲ್ರೆಡಿ ಗೊತ್ತಿರುವಂತ ವಿಷಯ. ಸೊ ಅದೇ ರೀಸನ್ಸ್ ಗಳನ್ನ ಕೊಟ್ಟಿದ್ದಾರೆ. ಬಟ್ ಅದ್ರ ಜೊತೆಗೆ ಏನೆಲ್ಲ ಅಪ್ಡೇಟ್ ಮಾಡಿದ್ದಾರೆ, ಯಾವ ಕಾರಣಗಳನ್ನ ಕೊಡ್ಬೇಕು ಅಂತ ಡಿಸೈಡ್ ಆಗಿ ಇನ್ನೊಂದಷ್ಟು ರೀಸನ್ಸ್ ಗಳನ್ನ ಆಡ್ ಮಾಡಿದ್ದಾರೆ. ಬನ್ನಿ ನೋಡೋಣ. ಮೊದಲನೇದಾಗಿ
ಬನಿಯಾನ್ ಹಾಕೊಂಡು ತಾನು ಬಡವನಾಗಿ ಒಂದು ಮುಖವಾಡ ಹಾಕೊಳ್ತಾ ಇರೋದು
ಮೊದಲನೇದಾಗಿ ಗಿಲ್ಲಿ ನಟ ಒಂದು ಬನಿಯನ್ನ ಹಾಕೊಂಡು ಬಡವನಾಗಿ ಡ್ರಾಮಾ ಮಾಡ್ಕೊಂಡು ಓಡಾಡ್ತಿರತಕ್ಕಂತ ವಿಚಾರದ ಬಗ್ಗೆ ಒಂದು ಮೊದಲನೇ ರೀಸನ್ ಕೊಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ರೀಸನ್ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ಗಿಲ್ಲಿ ನಟ ಒಂದು ಬನಿಯನ್ನ ಹಾಕೊಂಡು ತಾನು ಬಡವನಾಗಿ ಫೇಕ್ ಮುಖವಾಡ ಹಾಕೊಂಡು ಎಲ್ಲರನ್ನು ನಂಬಿಸ್ಕೊಂಡು ಓಡಾಡ್ತಾ ಇದ್ದಾರೆ ಅನ್ನೋ ರೀತಿ ಇದೆ ಆ ಒಂದು ಅವರ ಮಾತಿನ ಶೈಲಿ.
ಯಾರು? ಅಣ್ಣನ ಹತ್ರ ಒಂದು ನೂರ್ ಕುರಿ ಇದೆ, ನೀವು ಸಿರಿವಂತರು ಸರ್.
ಇದಾದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಮನೇಲಿ ರಿಷಾ ಗೌಡ ಮತ್ತೆ ಅಶ್ವಿನಿ ಗೌಡ ಅವರಲ್ಲಿ ಹೈಲೈಟ್ ಆಗಿದ್ದಂಥದ್ದು ಮಸಿ ಬಳಿಯುವಂತ ಆಟದಲ್ಲಿ. ಮಸಿ ಬಳಿಯುವಂತ ಆಟದಲ್ಲಿ ತುಂಬಾನೇ ಫನ್ ಮಾಡಿದಂತ ಗಿಲ್ಲಿ ನಟ ಅವರ ಮಾತುಗಳು. ಗಿಲ್ಲಿ ನಟ ಅವರು ಅವತ್ತಿನ ದಿನ ಒಂದು ರೀಸನ್ಗಳನ್ನ ಕೊಟ್ಟಿರ್ತಾರೆ. ಏನಪ್ಪಾ ರೀಸನ್ಗಳು ಅಂತಂದ್ರೆ, ಆ ಮಸಿ ಬಳದಂತ ಸಂದರ್ಭದಲ್ಲಿ ರಿಷಾ ಗೌಡಗೆ ಒಂದು ರೀಸನ್ ಕೊಟ್ಟಿರ್ತಾರೆ. ನಿನ್ಗೆ ಅಷ್ಟೊಂದು ಬಟ್ಟೆಗಳಿದೆ, ನಿನ್ಗೇನ್ ಬಟ್ಟೆಗಳೇನ್ ಬರ ಇಲ್ಲ, ಆದ್ರೂ ಕೂಡ ಒಂದು ಬನಿಯನ್ನಲ್ಲೇ ಬಿಗ್ ಬಾಸ್ ಮನೇಲಿ ತಿರ್ಗಾಡ್ತೀಯಾ ಅಂತಂದಾಗ, ಇಲ್ಲ ಇಲ್ಲ ಅದು ಬರೀ ಬಡವ್ರು ಹಾಕೊಂಡಿರೋದು, ಸಿಂಪತಿಗೆ ಹಾಕೊಂಡಿರೋದು ಅಂತ ಯಾಕೆ ಅನ್ಕೊಂತೀರಾ, ಇವಾಗೆಲ್ಲ ಶ್ರೀಮಂತರು ಕೂಡ ಬನಿಯನ್ ಹಾಕ್ತಾರೆ, ನಾನು ಶ್ರೀಮಂತ, ನನ್ನ ಮನೇಲಿ ಅಷ್ಟು ಕರುಗಳಿದೆ, ಇಷ್ಟು ಕುರಿಗಳಿದೆ, ಇಷ್ಟು ದನ ಇದೆ, ಇಷ್ಟು ಕಾರ್ ಇದೆ, ಇಷ್ಟು ಬಂಗ್ಲೆ ಇದೆ, ಇಷ್ಟೆಲ್ಲ ರೀಸನ್ಸ್ಗಳನ್ನ ಫನ್ನಿಯಾಗಿ ಹೇಳ್ಬಿಟ್ಟು ರಿಷಾ ಗೌಡ ಅವರು ಬಾಯಿ ಮುಚ್ಚಿರ್ತಾರೆ. ಸೊ ಆ ಮಾತುಗಳು ಎಷ್ಟು ಡ್ಯಾಶ್ ಉರಿದಿದೆ ಅಂತಂದ್ರೆ ಕೆಲವು ವ್ಯಕ್ತಿಗಳಿಗೆ, ಆ ವ್ಯಕ್ತಿಗಳಲ್ಲಿ ಧ್ರುವಂತ್ ಕೂಡ ಒಬ್ರು. ಹೌದು ಸ್ನೇಹಿತರೆ, ಇವತ್ತಿನ ಎಪಿಸೋಡ್ ಅಲ್ಲಿ ಆ ಒಂದು ಮಾತುಕತೆ ಬಂದಿದೆ. ಏನಪ್ಪಾ ಅಂತಂದ್ರೆ, ನೀವು ತುಂಬಾ ಸಿರಿವಂತರು ಸ್ವಾಮಿ, ನೀವು ಆದ್ರೂ ಕೂಡ ಸ್ನಾನ ಮಾಡದೆ, ಬಟ್ಟೆ ತೊಳಿದೆ, ನೀಟಾಗಿಲ್ದೆ, ಮೈಯನ್ನೆಲ್ಲ ಅಲ್ಲಲ್ಲೇ ಕೆರ್ಕೊಂಡು ಯಾಕೆ ಓಡಾಡ್ತೀರಾ? ನೀವು ತುಂಬಾ ಸಿರಿವಂತರಲ್ವಾ, ನೀವು ನೆಟ್ಟಿಗಿರಿ, ವಾಶ್ ಮಾಡ್ಕೊಂಡು ನೆಟ್ಟಿಗಿರಿ, ಸಿಂಪತಿ ಕಾರ್ಡ್ ಯೂಸ್ ಮಾಡಬೇಡಿ, ದಯವಿಟ್ಟು ಎಲ್ಲರ ಮನ್ಸನ್ನ ಸಿಂಪತಿಯಿಂದ ಗೆಲ್ಲಕ್ ಹೋಗ್ಬೇಡಿ, ಇನ್ನೊಬ್ರು ತಂಟೆಗೆ ಹೋಗ್ಬೇಡಿ. ನಾವು ಧ್ರುವಂತವ್ರು ಕೊಟ್ಟಿರ್ತಕ್ಕಂಥ ಇನ್ನೂ ಇಲ್ಲಿ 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 ಬರೀ ಬಿಟ್ಕೊಟ್ಟಿರೋದನ್ನ ಬಿಟ್ಟು ಅವ್ರು ಕೊಟ್ಟಿರೋ ಇನ್ನೊಂದಷ್ಟು ರೀಸನ್ಸ್ಗಳು ನಾನು ಹೇಳ್ತೀನಿ ಕೇಳಿ. ಡೆಫಿನೆಟ್ಲಿ ಇದೇ ರೀಸನ್ಸ್ಗಳು ಕೊಟ್ಟಿರ್ತಾರೆ. ನೀವು ನನ್ನ ತಂಟೆಗೆ ಬರಕ್ ಹೋಗ್ಬೇಡಿ, ಬೇರೆಯವ್ರ ಕಾಲ್ ಎಳ್ಕೊಂಡು ಜೀವನ ಮಾಡಕ್ ಹೋಗ್ಬೇಡಿ, ಬೇರೆಯವ್ರ ಕಾಲ್ ಎಳ್ಕೊಂಡು ನೀವು ಫೋಟೇಜ್ ತಗೊಳಕ್ ಹೋಗ್ಬೇಡಿ, ಅದು ತಪ್ಪು, ನಮ್ಮಿಂದ ನೀವು ಫೋಟೋ ತಗೊಳಕ್ ಹೋಗ್ಬೇಡಿ, ಎಲ್ರೂ ಒಂದೇ, ದಯವಿಟ್ಟು ಬಿಟ್ಬಿಡಿ. ಇಂಡೈರೆಕ್ಟ್ಲಿ ಹೆಂಗೆ ಅಂದ್ರೆ ನಿಮ್ಮನ್ ಕಂಡ್ರೆ ಭಯ ಆಗುತ್ತೆ, ಸೊ ನೀವೇ ಗೆಲ್ಲೋದು ಅಂತ ನಮಗೆ ಆಲ್ರೆಡಿ ಇಂಟು ಬಂದಿದೆ, ದಯವಿಟ್ಟು ನೀವು ಸೈಲೆಂಟ್ ಆಗಿದ್ಬಿಡಿ, ಅಥವಾ ಬಿಗ್ ಬಾಸ್ ಮನೆ ಡೋರ್ ಓಪನ್ ಇದ್ದಂಗಿದೆ ಇನ್ನೊಂದ್ ಸ್ವಲ್ಪ, ಸೊ ಹೋಗಿದ್ರೆ ಹೋಗ್ಬಿಡಿ. ಸೊ ಈ ತರ ಇದೆ.
ಗೊತ್ತಿಲ್ಲ ಒಟ್ಟಿನಲ್ಲಿ ಧ್ರುವಂತ್ ಅವ್ರಿಗೆ ಯಾಕೆ ಇವ್ರನ್ನ ಕಂಡ್ರೆ ಆಗ್ತಾ ಇಲ್ಲ ಅಂತ ಹೇಳ್ಬೇಕು ಅಂತಂದ್ರೆ ಒಂದೇ ಮಾತಲ್ಲಿ, ಅವ್ರಿಗೆ ಇವ್ರನ್ನ ಕಂಡ್ರೆ ಯಾಕೆ ಆಗಲ್ಲ ಅಂತಂದ್ರೆ ಅವ್ರು ಇವ್ರಿಗಿಂತ ಬಲಶಾಲಿ ಇದ್ದಾರೆ. ಯಾವ ವಿಚಾರದಲ್ಲಿ ಅಂದ್ರೆ ಆದಷ್ಟು ಬೇಗ ಕಡಿಮೆ ಸಂದರ್ಭದಲ್ಲಿ ಜನರ ಮನಸ್ಸನ್ನ ಗೆಲ್ಲುವಂತ ಹಂತದಲ್ಲಿ ಗಿಲ್ಲಿ ನಟ ಧ್ರುವಂತ್ ಅವ್ರಿಗಿಂತ ಹತ್ತು ಪಟ್ಟು ಮುಂದೆ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಇವ್ರನ್ನ ಕಂಡ್ರೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಇವ್ರು ಕೊಡ್ತಕ್ಕಂಥ ರೀಸನ್ಸ್ಗಳು, ಗಿಲ್ಲಿ ನಟ ಬಗ್ಗೆ ಮಾತಾಡ್ಬೇಕಾದ್ರೆ ಇವ್ರು ಕೊಡ್ತಕ್ಕಂಥ ಎಕ್ಸ್ಪ್ರೆಷನ್, ಫೇಸ್ ಎಕ್ಸ್ಪ್ರೆಷನ್ ಇದೆಯಲ್ಲ, ಅದು ಹೇಳ್ತಾ ಹೋಗುತ್ತೆ. ಗಿಲ್ಲಿ ನಟ ನಿನ್ನ ಕಂಡ್ರೆ ನನ್ಗೆ ಆಗ್ತಾ ಇಲ್ಲ, ನಿನ್ನ ಬೆಳವಣಿಗೆ ನನ್ಗೆ ಸಹಿಸೋಕ್ ಆಗ್ತಾ ಇಲ್ಲ, ನಾನು ಜೊತೆಲಿ ಬಂದಿದ್ದು ಗೆಲ್ಲೋದಕ್ಕೆ ಅಂತ ಬಂದಿದ್ದೆ, ಬಟ್ ನೀನಿರೋದು ನನಗೆ ಯಾಕೋ ಅನ್ ಏನ್ ಅನಿಸ್ತಾ ಇದೆ ಅಂತಂದ್ರೆ ನೀನ್ ಇರೋವರೆಗೂ ನನ್ಗೆ ಗೆಲ್ಲಕ್ಕಾಗಲ್ಲ ಅನ್ನೋ ಒಂದು ಹಿಂಟ್ ಸಿಕ್ಕಿದೆ ಅನ್ನೋ ರೀತಿ ಇದೆ. ನೆಕ್ಸ್ಟ್,
ನೀವು ಸಿರಿವಂತರು ಸರ್, ಬಟ್ಟೆ ಹಾಕದೆ ವಾಶ್ ಮಾಡ್ದೆ ಕೆರ್ಕೊಂಡ್ ಕೆರ್ಕೊಂಡ್ ಇರೋದು.
ಅದೇ ಬಡವನ್ ತರ ಮೈಯೆಲ್ಲ ಕೆರ್ಕೊಂಡ್ ಕೆರ್ಕೊಂಡು ಬನಿಯನ್ ಹಾಕೊಂಡು ಬಟ್ಟೆ ತೊಳಿದೆ, ದಯವಿಟ್ಟು ಏನನ್ನ ಪೋರ್ಟ್ರೇ ಮಾಡ್ತೀರಾ ಅದನ್ನ ನಿಲ್ಲಿಸ್ಬಿಡಿ, ಅದು ನಮ್ಗೆ ಇಷ್ಟ ಆಗ್ತಾ ಇಲ್ಲ, ಅದು ಫೇಕ್ ಅನಿಸ್ತಾ ಇದೆ. ಇದು ಧ್ರುವಂತ್ ಅವ್ರು ಕೊಟ್ಟಂತ ರೀಸನ್ಸ್ಗಳು.
ಎಂತ ಗೊತ್ತುಂಟ ಗಾಯ್ಸ್, ಇದೆಲ್ಲ ನಾಟಕ ಆಡಲ್ಲ. ಶನಿವಾರ ಮಾತ್ರ ಅವರು ಬರಲ್ಲ.
ಇದಾದ್ಮೇಲೆ ನೆಕ್ಸ್ಟ್ ಮಾಳವ್ರು ಬಂದು ಧ್ರುವಂತ್ ಅವ್ರು ಕೇಳ್ತಾರೆ.
ಕನ್ನಡ.
ಧ್ರುವಂತ್ ಅವ್ರಿಗೆ ಬಂದು ಕೇಳಿದಾಗ ಧ್ರುವಂತ್ ಅವರು ಕೊಡ್ತಕ್ಕಂಥ ರೀಸನ್ ನೆಕ್ಸ್ಟ್ ಅಂದ್ರೆ ಮಾಳವ್ರು ಏನಂತ ಕೇಳ್ತಾರೆ ಅಂತಂದ್ರೆ, ರಕ್ಷಿತಾ ಅನ್ಕಂಡ್ರೆ ನಿಮ್ಗೆ ಯಾಕೆ ಆಗ್ತಾ ಇಲ್ಲ ಅಂತ. ಸೊ ಅವಾಗ ರಕ್ಷಿತಾ ಯಾಕೆ ಕಂಡ್ರೆ ನನ್ಗೆ ಆಗ್ತಾ ಇಲ್ಲ ಅಂತಂದ ಹೇಳಿ ರೀಸನ್ ಕೊಡ್ತಾರೆ ಅಂತಂದ್ರೆ, ನಾನು ಕೂಡ ಮಂಗಳೂರವನೇ, ಅಲ್ಲಿ ನಾವ್ ಯಾವತ್ತೂ ಕೂಡ ಆ ರೀತಿ ಕನ್ನಡ ಬಳಸೋದಿಲ್ಲ, ಎಂತ ಗೊತ್ತುಂಟಾ ಗಾಯ್ಸ್ ಅಂತಂದೇಳಿ ಈ ತರ ಎಲ್ಲ ಮಾತಾಡೋದಿಲ್ಲ, ಈ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸೊ ಇದು ಮುಂಚೆ ಎಲ್ಲ ಧ್ರುವಂತ್ ಅವರು ರಕ್ಷಿತಾ ಜೊತೆ ಚೆನ್ನಾಗಿದ್ರು, ಬಟ್ ಈಗ ಯಾಕೆ ಹಿಂಗ್ ಆಗಿದಾರೋ ಗೊತ್ತಿಲ್ಲ. ಇದಾದ್ಮೇಲೆ ನೆಕ್ಸ್ಟ್,
ಏನಾದ್ರೂ ಜಗಳಕ್ ಬಿಡಿ, ಆಗ ಯಾವುದೇ ಭಾಷೆ ಪ್ರಾಬ್ಲಮ್ ಇರಲ್ಲ. ಇದೇ ಅವರ ನಾಟಕೀಯ ಫೇಕ್ ಮುಖವಾಡ.
ಓಕೆ ಇದಾದ್ಮೇಲೆ ನೆಕ್ಸ್ಟ್ ನನಗೆ ಅವ್ರ ತರ ನಾಟಕ ಆಡೋದಕ್ಕೆ ಬರಲ್ಲ, ಆ ರೀತಿ ಎಲ್ಲ ಡ್ರಾಮಾ ಮಾಡಕ್ ಬರಲ್ಲ, ನಾನು ಕೂಡ ಮಂಗಳೂರವನೇ, ಆದ್ರೂ ಅವಳು ಡ್ರಾಮಾ ಮಾಡ್ಕೊಂಡು ಓಡಾಡ್ತಾ ಇದ್ದಾಳೆ, ಸಿಂಪತಿ ಕಾರ್ಡ್ ಯೂಸ್ ಮಾಡ್ತಾ ಇದ್ದಾಳೆ, ಒಂದು ಪವರ್ ಪ್ಲೇ ಆಡ್ತಾ ಇದ್ದಾಳೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಶನಿವಾರ ಮಾತ್ರ ಅವಳಿಗೆ ಆ ರೀತಿ ಲ್ಯಾಂಗ್ವೇಜ್ ಬರೋದಿಲ್ಲ. ಇನ್ ಮಿಕ್ಕಿದ ದಿನ ಯಾರಾದ್ರೂ ಜಗಳ ಮಾಡಿದ್ರೆ ಸಾಕು, ಒಂದು ಪದ ಬಳಕೆ ಎಲ್ಲೂ ಕೂಡ ನಿಲ್ಲೋದಿಲ್ಲ, ಅಷ್ಟು ನೀಟಾಗಿ ಮಾತಾಡ್ತಾರೆ. ಸೊ ಅಲ್ಲೆಲ್ಲ ಬರ್ತಕ್ಕಂಥ ನೀಟ್ ಕನ್ನಡ ಶನಿವಾರದ ಎಪಿಸೋಡ್ ಅಲ್ಲಿ ಕಿಚ್ಚನ ಮುಂದೆ ಯಾಕೆ ಬರ್ತಾ ಇಲ್ಲ ಅನ್ನೋದು ಬರೀ ಇವರ ಒಂದು ಡೌಟ್ ಅಲ್ಲ, ಅದು ಎಲ್ಲಾರ ಒಂದು ಕಂಪ್ಲೇಂಟ್ ಕೂಡ ಆಗೋಗಿದೆ. ಬಿಗ್ ಬಾಸ್ ನಲ್ಲಿ ಇರ್ತಕ್ಕಂಥ ರಕ್ಷಿತಾ ಅಪೋಸಿಟ್ಸ್ ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಕೊಡ್ತಕ್ಕಂಥ ರೀಸನ್ ಇದೇ ಆಗೋಗಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಲ್ಲಿ ನೀವೇ ತಿಳಿಸ್ಬೇಕು. ಇದಾದ್ಮೇಲೆ ನೆಕ್ಸ್ಟ್, ಸೊ ಯಾವುದೇ ಭಾಷಣದಲ್ಲೂ ಕೂಡ ಅವರ ಒಂದು ಮಾತುಕತೆ ತೊದಲ್ತಾ ಇಲ್ಲ, ಆದ್ರೆ ಎಲ್ಲಿ ಶನಿವಾರದ ಎಪಿಸೋಡ್ ಅಲ್ಲಿ ಮಾತ್ರ ಅವರ ಮಾತುಕತೆ ತೊದಲ್ತಾ ಇದೆ. ಅದರ ಅರ್ಥ ಸಿಂಪತಿ ಕಾರ್ಡ್ ಯೂಸ್ ಮಾಡ್ತಾ ಇದ್ದಾರೆ, ಅವರ ಲ್ಯಾಂಗ್ವೇಜ್ ಅನ್ನೇ ಅವರು ಅಸ್ತ್ರವಾಗಿ ಇಟ್ಕೊಂಡು ಬೆಳಿಬೇಕು ಅಂತ ಟ್ರೈ ಮಾಡ್ತಾ ಇದಾರೆ, ಎಲ್ಲರ ಮನಸ್ಸನ್ನ ಗೆಲ್ಲೋದಕ್ಕೆ ಟ್ರೈ ಮಾಡ್ತಾ ಇದಾರೆ. ಪ್ಲಸ್ ಆರ್ ಮೈನಸ್ ಒಟ್ನಲ್ಲಿ ಗೆಲ್ಲೋದಕ್ಕೆ ಏನೋ ಪ್ರಯತ್ನ ಪಡ್ತಾ ಇದಾರಲ್ಲ, ನೀನೇನ್ ಮಾಡ್ತಿದ್ಯಾ ಸ್ವಾಮಿ? ಇದು ನಾನು ಧ್ರುವಂತ್ ಅವ್ರು ಕೇಳ್ತಕ್ಕಂಥದ್ದು. ಸೊ ಅವ್ರವ್ರ ಆಟ ಅವ್ರ ಅವ್ರು ಆಡ್ತಾರೆ, ನಾವು ಕೂಡ ನಮ್ಮ ಆಟ ಆಡ್ಬೇಕು. ಇದು ಧ್ರುವಂತ್ ಅವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಇವ್ರಿಗೆ ಪವರ್ ಇದ್ರೆ ಇವ್ರು ಗೆಲ್ಬೇಕು, ಪಕ್ಕದವ್ರ ಪವರ್ನ ನೋಡ್ಬಿಟ್ಟು ನಿಮ್ ಪವರ್ ಇಂದ ನಮ್ಗೆ ಈ ತರ ಆಗ್ತಾ ಇದೆ, ಇದೆಲ್ಲ ಮಾಡ್ಬೇಡಿ, ಫೇಕ್ ಅಂತ ಅನ್ಕೊಂಡಿದ್ದು ಓಡಾಡೋದು ತಪ್ಪು. ಇವ್ರಿಗೆ ತಾಕತ್ತಿದೆ ತಾನೆ, ಇವ್ರು ಕೂಡ ಆಡ್ಬೇಕು, ಇವ್ರು ಕೂಡ ಪವರ್ ಪ್ಲೇ ಮಾಡ್ಬೇಕು, ಏನೋ ಒಂದಷ್ಟು ಪವರ್ ಪಾಯಿಂಟ್ಗಳನ್ನ ಹುಡುಕಿ ಅದನ್ನ ಪ್ಲೇ ಮಾಡ್ಕೊಂಡು ಓಡಾಡ್ಬೇಕು. ವಾರದಿಂದ ವಾರಕ್ಕೆ ಚೇಂಜ್ ಆಗ್ಬೇಕು, ವಾರದಿಂದ ವಾರಕ್ಕೆ ಮನುಷ್ಯ ಪ್ಯೂರ್ ಆಗ್ಬೇಕು ಹೊರತು ಇನ್ನೊಂದಷ್ಟು ವರ್ಸ್ಟ್ ಆಗ್ಬಾರ್ದು. ಸೊ ಇದಿಷ್ಟು ಸ್ನೇಹಿತರೆ, ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಫಸ್ಟ್ ಪ್ರೊಮೋ ಹೇಳ್ತಾ ಇದೆ. ನೋಡೋಣ, ಈ ಫಸ್ಟ್ ಪ್ರೊಮೋ ಒಂದು ರಿವ್ಯೂ ಕೊಟ್ಟಿದ್ದೀನಿ. ನೆಕ್ಸ್ಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಪ್ರೊಮೋಗೂ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಎವ್ರಿ ಡೇ ನನ್ನ ಕೈಲಿ ಆದಷ್ಟು ಕೂಡ ರೆಗ್ಯುಲರ್ ಅಪ್ಡೇಟ್ಸ್ ಅಲ್ಲಿ ಇನ್ ಮುಂದೆ ರೆಗ್ಯುಲರ್ ನಾನು ಯೂಟ್ಯೂಬ್ ಅಲ್ಲಿ ಆಕ್ಟಿವ್ ಇರ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.